ಮಸ್ತ್ ಮಕ್ಕಳ ಹತ್ರ ಒಟ್ಟು ಒಂದು ನೂರೈವತ್ತರಿಂದ ಇನ್ನೂರು ಮಕ್ಕಳದ್ದು ಒಂದೇ ಬಸ್ಸಲ್ಲಿ ಬರ್ತಾರೆ. ಮಳೆಗಾಲದಲ್ಲೆಲ್ಲ ರಗಳೆ ಇರ್ತದೆ. ಶೇಡಿಗುಡ್ಡೆಯಲ್ಲಿ ಬಪ್ಪದಿಯಲ್ಲಿ ಕ್ರಾಸ್ ಅಲ್ಲಿ ತುಂಬಾ ಹೆದರಿಕೆ ಆಯ್ತು. ಇಲ್ಲಿ ಕುಂದಾಪುರ ಬದಿ ಒಬ್ಬ ಒಂದೇ ಬಸ್ ಇತ್ತು. ಅದರಲ್ಲಿ ಒಬ್ಬ ಆಚೆ ಕಡೆ ಬೈಂದೂರು, ಉಪ್ಪುಂದ ಆ ಕಡೆ ಹೋಗೋ ಮಕ್ಕಳು ಅದೇ ಬಸ್ಸಿಗೆ ಬರ್ತಾರೆ. ಬೆಳಿಗ್ಗೆ ಎಂಟು ಗಂಟೆಗೆ ಅದೊಂದು ಬಸ್ ಬಿಟ್ರೆ ಬೇರೆ ಬಸ್ಸೇ ಇಲ್ಲ ನಮ್ಗೆ. ಸಂಜೆನೂ ಅಷ್ಟೇ, ಬೈಂದೂರು ಕಡೆಯಿಂದ ಬರ್ಲಿಕ್ಕೆ ಬಸ್ಸೇ ಇಲ್ಲ. ನಾವು ಇಲ್ಲಿ ಬಂದ ಮ- ಮೂರುವರೆ ಕಾಲೇಜ್ ಬಿಟ್ರೆ ಐದುವರೆ ತನಕ ಬಸ್ ಐದುವರೆ ತನಕ ಬಸ್ಸಿಗಾಗಿ ವೇಟ್ ಮಾಡ್ಕೊ ಮನೆಗೆ ಹೋಗ್ರೊಳಗೆ ಆರು ಗಂಟೆ ಆಯ್ತು. ಮನೆಗೆ ಹೋಮ್ವರ್ಕ್ ಮಾಡ್ಕೊಂಡ್ ಎಂತಕ್ಕೂ ಟೈಮ್ ಸಿಕ್ಕುದಿಲ್ಲ ಸರ್. ನಮ್ಗೆ ಬಸ್ ಬೇಕೇ ಬೇಕಾ. ಬೈಂದೂರು ಸೈಡ್ ಹೋಗ್ಲಿಕ್ಕೆ ಒಂದು ಬಸ್ ಬೇಕಾ. ಈಗ ಎಂಟು ಗಂಟೆಗೆ ಒಂದು ಬಸ್ ಇತ್ತು, ಆಮೇಲೆ ಎಂಟು ಕಾಲು ಎಂಟುವರೆಗೆ ಒಂದು ಬಸ್ ಬೇಕೇ ಬೇಕು ನಮ್ಗೆ.
ಈಗ.